ನನ್ನ ಹೆಸರು ಮಂಜು. ನನ್ನ ತಂದೆ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಿದ್ರು. ನನ್ನ ತಾಯಿಗೂ ಕೆಲಸ ಮಾಡ್ಬೇಕೆಂಬ ತುಂಬಾ ಆಸೆಯಿತ್ತು. ಆದ್ರೆ ಅಪ್ಪ ಅಮ್ಮನನ್ನು ಕೆಲ್ಸಕ್ಕೆ ಹೋಗಲು ಬಿಡ್ತಿರ್ಲಿಲ್ಲ. ಅಮ್ಮ ತುಂಬ ಸುಂದರಿಯಾಗಿದ್ದ ಕಾರಣ ಅಪ್ಪ ಅವರನ್ನು ಹೊರಗಡೆ ಹೋಗಲು ಸಹ ಬಿಡ್ತಿರ್ಲಿಲ್ಲ. ನನ್ನ ತಾಯಿಯ ಶಿಕ್ಷಣ ನನ್ನ ತಂದೆಗಿಂತ ಹೆಚ್ಚಾಗಿತ್ತು. ನಿನ್ನ ಅಪ್ಪನಿಗೆ ನನ್ನ ಸಾಮರ್ಥ್ಯದ ಮೇಲೆ ಅಸೂಯೆ, ಅದಕ್ಕೆ ನನ್ನನ್ನು ಕೆಲಸ ಮಾಡಲು ಬಿಡ್ತಿಲ್ಲ ಎಂದು ಅಮ್ಮ ಯಾವಾಗ್ಲೂ ಹೇಳ್ತಿದ್ರು. ಈ ಕಾರಣದಿಂದಲೇ ಅವರಿಬ್ಬರ ನಡುವೆ ಎಂದೂ ಹೊಂದಾಣಿಕೆ ಇರಲಿಲ್ಲ. ಸದಾ ಜಗಳ ನಡೆಯುತ್ತಲೇ ಇರ್ತಿತ್ತು. ಅಮ್ಮನ ಈ ಸ್ವಭಾವಕ್ಕೆ ಅವರ ಸ್ನೇಹಿತರ ಪ್ರಭಾವವೇ ಹೆಚ್ಚಾಗಿತ್ತು. ಅವರು ಸದಾ ತಮ್ಮ ಬೆಲೆಬಾಳುವ ವಸ್ತುಗಳನ್ನು ಪ್ರದರ್ಶಿಸುತ್ತಿದ್ದರು. ಇದರಿಂದ ಅಮ್ಮನಿಗೂ ಅಂತಹ ದುಬಾರಿ ವಸ್ತುಗಳನ್ನು ಬಳಸಬೇಕೆಂಬ ಆಸೆ ಹುಟ್ಟುತ್ತಿತ್ತು. ಅವರಿಗೆ ನಮ್ಮ ಬಡತನ ಒಂದು ದೊಡ್ಡ ಅವಮಾನದಂತೆ ಕಾಣುತ್ತಿತ್ತು. ವಾಸ್ತವವಾಗಿ ನಮ್ಮ ಮನೆಯಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಅಪ್ಪ ಮನೆಯ ಖರ್ಚನ್ನು ಚೆನ್ನಾಗಿ ನಿಭಾಯಿಸುವಷ್ಟು ಸಂಪಾದಿಸುತ್ತಿದ್ದರು. ನಾನು ಹುಟ್ಟಿದಾಗ ಇಬ್ಬರೂ ಸಂತೋಷವಾಗಿದ್ರು. ಆದ್ರೆ ಅವರ ಮಗಳು ಅಂಗವಿಕಲಳೆಂದು ತಿಳಿದಾಗ ಅವರು ಒಬ್ಬರನ್ನೊಬ್ಬರು ದೂಷಿಸಲು ಪ್ರಾರಂಭಿಸಿದರು. ಅವರಿಗೆ ಆರೋಗ್ಯವಂತ ಮಗು ಬೇಕಿತ್ತು. ಅಮ್ಮನಿಗೆ ತನ್ನ ಸ್ನೇಹಿತರ ಮುಂದೆ ಮಗಳು ಅಂಗವಿಕಲಳು ಎಂದು ಹೇಳಿಕೊಳ್ಳಲು ನಾಚಿಕೆ ಆಗುತ್ತಿತ್ತು. ಅಪ್ಪನಂತೂ ನನ್ನನ್ನು ಒಂದು ಹೊರೆ ಎಂದು ಭಾವಿಸಿದ್ದರು. ನಾನು ದಿನವಿಡೀ ಅಳುತ್ತಿದ್ದೆ. ನನ್ನನ್ನು ನೋಡಿಕೊಳ್ಳಲು ಇದ್ದದ್ದು ಒಬ್ಬರೇ, ಅದು ನನ್ನ ಅಜ್ಜಿ. ಅವರು ಸದಾ ನನ್ನ ಪಕ್ಕದಲ್ಲೇ ಕುಳಿತಿರುತ್ತಿದ್ದರು. ಹೀಗೆಯೇ ನಾನು 12 ವರ್ಷದವಳಾದೆ. ನನಗೆ ಎಲ್ಲಿಗೂ ಹೋಗಲು ಅನುಮತಿ ಇರಲಿಲ್ಲ. ನಾನು ಅಮ್ಮ ಅಪ್ಪನ ಜಗಳಗಳನ್ನು ನೋಡುತ್ತಲೇ ಬೆಳೆದೆ. ಅಮ್ಮನ ಅಪಾರ ಸೌಂದರ್ಯ ನನಗೆ ವಂಶಪಾರಂಪರ್ಯವಾಗಿ ಬಂದಿತ್ತು. ಆದ್ರೆ ಅಂತಹ ಸೌಂದರ್ಯದಿಂದ ಏನು ಪ್ರಯೋಜನ? ಯಾರೂ ನನ್ನನ್ನು ಪ್ರೀತಿಸುತ್ತಿರಲಿಲ್ಲ. ದೇವರು ನನಗೆ ಸೌಂದರ್ಯವನ್ನು ಧಾರೆ ಎರೆದಿದ್ದರೂ ನಡೆಯಲು ಕಾಲುಗಳನ್ನು ನೀಡಲಿಲ್ಲ. ನಿಮ್ಮನ್ನು ಒಂದು ಹೊರೆ ಎಂದು ನೋಡಿದಾಗ ನಿಮ್ಮೊಳಗಿನ ಎಲ್ಲಾ ಒಳ್ಳೆಯ ಗುಣಗಳು ದೋಷಗಳಂತೆ ಕಾಣುತ್ತವೆ. ಯಾವ ಜನ್ಮದ ಪಾಪದ ಫಲವೋ ಈ ಅಂಗವಿಕಲ ಮಗಳು ನಮಗೆ ಹುಟ್ಟಿದ್ದಾಳೆ ಎಂದು ಅಪ್ಪ ಹೇಳುತ್ತಿದ್ದರು. ನಾನು ಅವರ ಏಕೈಕ ಮಗುವಾಗಿದ್ದರೂ ಅಪ್ಪನಿಗೆ ಇನ್ನೊಂದು ಮಗು ಬೇಡವಾಗಿತ್ತು. ಎಂತಹ ಸುಂದರ ಹುಡುಗಿ, ಒಂದು ವೇಳೆ ತನ್ನ ಕಾಲುಗಳಿಂದ ನಡೆಯುವಂತಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಈಗ ಇವಳನ್ನು ಯಾರು ಮದುವೆ ಆಗುತ್ತಾರೆ? ಜೀವನ ಪೂರ್ತಿ ನಮಗೆ ಹೊರೆಯಾಗಿರುತ್ತಾಳೆ ಎಂದು ನನ್ನನ್ನು ನೋಡಿ ಹೇಳುತ್ತಿದ್ದರು. ನನ್ನ ತಂದೆ ತಾಯಿ ನನ್ನನ್ನು ಪ್ರೀತಿಸಲಿ ಎಂದು ನಾನು ಬಯಸುತ್ತಿದ್ದೆ. ಆದ್ರೆ ಅವರು ನನ್ನನ್ನು ನೋಡಲು ಸಹ ಇಷ್ಟಪಡುತ್ತಿರಲಿಲ್ಲ. ಅವರು ಸದಾ ಜಗಳವಾಡುತ್ತಾ ಪರಸ್ಪರ ದೂರವಾಗಲು ಬಯಸುತ್ತಿದ್ದರು. ನನಗೆ ವಿಚ್ಛೇದನ ಕೊಡು, ನಿನ್ನ ಜೊತೆ ಇರಲು ಸಾಧ್ಯವಿಲ್ಲ ಎಂದು ಅಮ್ಮ ಅಪ್ಪನಿಗೆ ಹೇಳುತ್ತಿದ್ದರು. ಆದ್ರೆ ಅವರಿಗೆ ನಾನೇ ದೊಡ್ಡ ಅಡ್ಡಿಯಾಗಿದ್ದೆ. ಅವರು ನನ್ನನ್ನು ಅನಾಥಾಶ್ರಮಕ್ಕೆ ಹಾಕಲು ಬಯಸಿದ್ದರು. ಆದ್ರೆ ಅಜ್ಜಿ ಅದಕ್ಕೆ ಬಿಡಲಿಲ್ಲ. ನಂತರ ಹಠಾತ್ತನೆ ಅಜ್ಜಿಯ ಆರೋಗ್ಯ ಕ್ಷೀಣಿಸಿತು. ಅವರ ಚಿಕಿತ್ಸೆ ಹೇಗೋ ನಡೆಯುತ್ತಿತ್ತು. ಅಜ್ಜಿ ಅನಾರೋಗ್ಯದಿಂದ ಒಂದೇ ತಿಂಗಳಲ್ಲಿ ದೇವರ ಪಾದ ಸೇರಿದರು. ದೇವನೇ, ನನ್ನನ್ನು ನಿನ್ನ ಬಳಿ ಕರೆದುಕೋ ಎಂದು ನಾನು ತುಂಬಾ ಅತ್ತೆ. ಅಜ್ಜಿ ತೀರಿಹೋದ ಕೆಲವೇ ದಿನಗಳಲ್ಲಿ ಅಮ್ಮ ಅಪ್ಪನ ಜಗಳ ಮತ್ತಷ್ಟು ಹೆಚ್ಚಾಯಿತು. ಅಮ್ಮ ತನ್ನೆಲ್ಲ ಸಿಟ್ಟನ್ನು ನನ್ನನ್ನು ಹೊಡೆಯುವ ಮೂಲಕ ತೀರಿಸಿಕೊಳ್ಳುತ್ತಿದ್ದರು. ಅವರು ನನ್ನನ್ನು ಒಮ್ಮೆಯೂ ವೈದ್ಯರ ಬಳಿ ಕರೆದುಕೊಂಡು ಹೋಗಿರಲಿಲ್ಲ. ಚಿಕಿತ್ಸೆ ಕೊಡಿಸಿದ್ದರೆ ನಾನು ನಡೆಯುತ್ತಿದ್ದೇನೇನೋ.
ಅಪ್ಪ ಇಲ್ಲದ ಸಮಯದಲ್ಲಿ ಅಮ್ಮ ಯಾರೋ ಒಬ್ಬ ವ್ಯಕ್ತಿಯನ್ನು ಭೇಟಿಯಾಗುತ್ತಿದ್ದರು. ಈ ವಿಷಯವನ್ನು ಯಾರಿಗೂ ಹೇಳಬಾರದೆಂದು ಅಮ್ಮ ನನಗೆ ಕಟ್ಟುನಿಟ್ಟಾಗಿ ಮೌನವಾಗಿರಲು ಹೇಳಿದ್ದರು. ಒಂದು ದಿನ ಅಮ್ಮ ಅಪ್ಪನ ನಡುವೆ ದೊಡ್ಡ ಗಲಾಟೆಯಾಯಿತು. ಅದರ ನಂತರ ಅಮ್ಮ ನನ್ನ ಬಳಿ ಬಂದು ಪ್ರೀತಿಯಿಂದ ಊಟ ಮಾಡಿಸಿದರು. ನನಗೆ ಆಶ್ಚರ್ಯವಾಯಿತು, ಅಮ್ಮ ಇಷ್ಟೊಂದು ಪ್ರೀತಿಯಿಂದ ಊಟ ಮಾಡಿಸುತ್ತಿದ್ದಾರಲ್ಲ ಎಂದು. ಆದ್ರೆ ಆ ಊಟದಲ್ಲಿ ವಿಷವಿತ್ತು ಎಂಬುದು ನನಗೆ ತಿಳಿದಿರಲಿಲ್ಲ. ಊಟ ಮಾಡಿದ ನಂತರ ನಾನು ಪ್ರಜ್ಞೆ ತಪ್ಪಿದೆ. ನಾನು ಸತ್ತು ಹೋದೆ ಎಂದು ಭಾವಿಸಿ ಅವರು ನನ್ನನ್ನು ತುಂಬಾ ದೂರದ ಜಾಗಕ್ಕೆ ಕೊಂಡೊಯ್ದು ಎಸೆದರು. ಆವಾಗ ನನಗೆ 14 ವರ್ಷ. ತಂದೆ ತಾಯಿ ತಮ್ಮ ಮಕ್ಕಳನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಾರೆ ಎಂದು ಕೇಳಿದ್ದೇನೆ. ಮಕ್ಕಳಿಗಾಗಿ ಎಂತಹ ಕಷ್ಟವನ್ನೂ ಎದುರಿಸುತ್ತಾರೆ. ಮಕ್ಕಳಿಗೆ ಸಣ್ಣ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಾರೆ. ಆದ್ರೆ ನನಗೆ ವಿಷ ನೀಡುವಾಗ ನನ್ನ ಹೆತ್ತವರ ಕೈ ಸ್ವಲ್ಪವೂ ನಡುಗಲಿಲ್ಲ. ಅವರಲ್ಲಿ ಮಾನವೀಯತೆಯೇ ಸತ್ತು ಹೋಗಿತ್ತು. ಅವರಿಗೆ ನಾನು ಅಡ್ಡಿಯಾಗಿದ್ದೆ. ಆದ್ರೆ ನನ್ನನ್ನು ಕೊಲ್ಲುವ ಅಗತ್ಯವೇನಿತ್ತು? ಯಾವುದಾದರೂ ಅನಾಥಾಶ್ರಮಕ್ಕೆ ಬಿಡಬಹುದಲ್ಲವೇ? ನಾನು ಸತ್ತಿದ್ದೇನೆ ಎಂದು ಅವರು ಭಾವಿಸಿದ್ದರು. ಆದ್ರೆ ಕೊಲ್ಲುವವನಿಗಿಂತ ಕಾಯುವವನೇ ದೊಡ್ಡವನು ಎಂಬಂತೆ ಸಮಯಕ್ಕೆ ಸರಿಯಾಗಿ ಒಬ್ಬ ಪುಣ್ಯಾತ್ಮ ನನ್ನನ್ನು ಉಳಿಸದಿದ್ದರೆ ನಾನಿಂದು ಇರುತ್ತಿರಲಿಲ್ಲ. ನಾನು ಆಸ್ಪತ್ರೆಯ ಹಾಸಿಗೆಯ ಮೇಲಿದ್ದಾಗ ಆಶ್ಚರ್ಯವಾಯಿತು. ಈ ಕಾಲದಲ್ಲೂ ಇಂತಹ ಒಳ್ಳೆಯವರು ಇದ್ದಾರೆಯೇ? ನನ್ನ ಸ್ವಂತ ಹೆತ್ತವರೇ ನನ್ನನ್ನು ಸಾಯಲು ಬಿಟ್ಟಿದ್ದರು. ಸುಡುವ ಬಿಸಿಲಿನಲ್ಲಿ ತಂಪಾದ ನೆರಳು ನೀಡುವ ಮರದಂತೆ ಆ ವ್ಯಕ್ತಿ ನನಗೆ ನೆರವಾದರು. ಅವರು ನನ್ನ ಹೆಸರು ಕೇಳಿದರು ಮತ್ತು ನಿನಗೆ ವಿಷ ಕೊಟ್ಟವರು ಯಾರು ಎಂದು ಪ್ರಶ್ನಿಸಿದರು. ನಾನು ಅಂಗವಿಕಲಳೆಂದು ನನ್ನ ಹೆತ್ತವರೇ ನನ್ನನ್ನು ದ್ವೇಷಿಸುತ್ತಿದ್ದರು. ಅದಕ್ಕೆ ವಿಷ ಕೊಟ್ಟರು. ಆ ವ್ಯಕ್ತಿ ನೋಡಲು ಸುಂದರವಾಗಿದ್ದರು. ಸುಮಾರು 22 ವರ್ಷ ಯುವಕರು. ಅವರು ನನ್ನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು.
ಅವರ ಮನೆ ತುಂಬಾ ಸುಂದರವಾಗಿತ್ತು ಮತ್ತು ಅವರು ಶ್ರೀಮಂತರಂತೆ ಕಂಡರು. ನಿಮ್ಮ ಮನೆಯಲ್ಲಿ ಯಾರೂ ಇಲ್ವಾ ಎಂದು ಕೇಳಿದಾಗ, ಈ ಪ್ರಪಂಚದಲ್ಲಿ ನನಗೂ ಯಾರೂ ಇಲ್ಲ ಎಂದರು. ನೀನು ಇಲ್ಲಿಯೇ ಇರಬಹುದು ಎಂದು ಅವರು ಹೇಳಿದರು. ಒಬ್ಬ ಅಪರಿಚಿತ ವ್ಯಕ್ತಿಯ ಮನೆಯಲ್ಲಿ ಇರಲು ನನಗೆ ಮೊದಲು ಸಂಕೋಚವಾಯಿತು. ಆದರೆ ನನಗೆ ಬೇರೆ ದಾರಿ ಇರಲಿಲ್ಲ. ನನಗೆ ಯಾವುದಾದರೂ ಕೆಲಸ ಕೊಡಿ ಎಂದಾಗ ಅವರು ನಕ್ಕು, ನೀನು ಕೆಲಸ ಮಾಡಲು ಹುಟ್ಟಿಲ್ಲ, ಕೆಲಸ ಮಾಡಲು ಮನೆಯಲ್ಲಿ ಕೆಲಸಗಾರರಿದ್ದಾರೆ ಎಂದರು. ಅವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡರು. ಸಮಯ ಕಳೆಯುತ್ತಾ ಹೋಯಿತು. ನನಗೆ 18 ವರ್ಷ ಆಯಿತು. ಅವರು ನನ್ನನ್ನು ನೋಡಿಕೊಳ್ಳುತ್ತಿದ್ದ ರೀತಿ ನೋಡಿ ನನಗೆ ಅವರ ಮೇಲೆ ಪ್ರೀತಿ ಮೂಡಿತು. ಆದರೆ ನಾನು ಎಂದೂ ಅದನ್ನು ಹೇಳಿಕೊಳ್ಳಲಿಲ್ಲ, ಏಕೆಂದರೆ ಅವರಿಗೂ ನನಗೂ ಯಾವುದೇ ಹೋಲಿಕೆ ಇರಲಿಲ್ಲ. ಒಂದು ದಿನ ಹಠಾತ್ತನೆ ಅವರೇ ನನ್ನನ್ನು ಮದುವೆಯಾಗುವುದಾಗಿ ಕೇಳಿದರು. ನನಗಂತೂ ನಂಬಲ ಸಾಧ್ಯವಾಯಿತು. ನನ್ನಂತಹ ಅಂಗವಿಕಲಳನ್ನು ಇಂತಹ ವ್ಯಕ್ತಿ ಯಾಕೆ ಮದುವೆಯಾಗುತ್ತಾರೆ? ಆದರೆ ಅದು ಸತ್ಯವಾಗಿತ್ತು. ಅವರ ಕಣ್ಣಿನಲ್ಲಿ ನನಗಾಗಿ ಪ್ರೀತಿಯಿತ್ತು. ಅವರು ನನಗೆ ತುಂಬಾ ಶಾಪಿಂಗ್ ಮಾಡಿಸಿದರು ಮತ್ತು ನಾವು ಮದುವೆಯಾದೆವು. ಇದು ನನಗೆ ಒಂದು ಕನಸಿನಂತೆ ಅನಿಸುತ್ತಿತ್ತು. ದೇವರು ನನ್ನ ಹಣೆಬರಹದಲ್ಲಿ ಇಷ್ಟೊಂದು ಸುಖ ಬರೆದಿದ್ದಾರೆಯೇ ಎಂದು ನಂಬಲು ಸಾಧ್ಯವಾಗುತ್ತಿರಲಿಲ್ಲ.
ಅವರ ಹೆಸರು ರೋಹಿತ್. ಕೆಲಸ ಮುಗಿಸಿ ಮನೆಗೆ ಬರುವಾಗ ಅವರು ಪ್ರತಿದಿನ ನನಗಾಗಿ ಗುಲಾಬಿ ಹೂವು ತರುತ್ತಿದ್ದರು. ಮನೆಯ ಯಾವುದೇ ಕೆಲಸವನ್ನು ನನಗೆ ಮಾಡಲು ಬಿಡುತ್ತಿರಲಿಲ್ಲ. ನಾನು ಪ್ರತಿದಿನ ಅವರಿಗಾಗಿ ಅಂದವಾಗಿ ತಯಾರಾಗುತ್ತಿದ್ದೆ. ಅವರಿಗೆ ದೊಡ್ಡ ಬಿಸ್ನೆಸ್ ಇತ್ತು. ನನ್ನನ್ನು ಎಲ್ಲೂ ಕರೆದುಕೊಂಡು ಹೋಗಲು ಅವರು ನಾಚಿಕೆ ಪಡುತ್ತಿರಲಿಲ್ಲ. ಪ್ರತಿಯೊಂದು ಪಾರ್ಟಿಗೂ ನನ್ನನ್ನು ಕರೆದುಕೊಂಡು ಹೋಗುತ್ತಿದ್ದರು. ಅಂತಹ ಸುಂದರ ವ್ಯಕ್ತಿ ಒಬ್ಬ ಅಂಗವಿಕಲಳನ್ನು ಮದುವೆಯಾಗಿದ್ದನ್ನು ನೋಡಿ ಅವರ ಸ್ನೇಹಿತರೆಲ್ಲ ಆಶ್ಚರ್ಯಪಡುತ್ತಿದ್ದರು. ನಾನು ಕೂಡ ಸುಂದರಿಯಾಗಿದ್ದೆ. ಆದರೆ ಸುಖದ ಆಯಸ್ಸು ಕಡಿಮೆ ಎನ್ನುತ್ತಾರಲ್ಲವೇ? ಯಾರದ್ದೋ ಕೆಟ್ಟ ದೃಷ್ಟಿ ಬಿತ್ತು. ಒಂದು ದಿನ ಕೆಲಸದವಳು ಊಟ ಕೊಡಲು ಬಂದಾಗ, ಮೇಡಂ, ನನ್ನಿಂದ ಇದೆಲ್ಲ ನೋಡಲು ಸಾಧ್ಯವಾಗುತ್ತಿಲ್ಲ. ಈ ಅನ್ಯಾಯವನ್ನು ನಾನು ಸಹಿಸಲ್ಲ ಎಂದಳು. ಯಾವ ಅನ್ಯಾಯ ಎಂದು ನಾನು ಕೇಳಿದೆ. ಅದಕ್ಕೆ ಅವಳು, ಮೇಡಂ, ರಾತ್ರಿ ಸಾಹೇಬ್ರು ಮಲಗುವುದನ್ನೇ ಕಾಯತೊಡಗಿದೆ. ಮಂಚದ ಕೆಳಗೆ ಅಂತಹದ್ದೇನಿದೆ ಎಂಬ ಕಲ್ಪನೆ ನನಗಿರಲಿಲ್ಲ. ರೋಹಿತ್ ಮಲಗಿದ ನಂತರ ನಾನು ಮಂಚದ ಕೆಳಗೆ ನೋಡಿದಾಗ ನನ್ನ ಪಾದಗಳ ಕೆಳಗಿನ ಭೂಮಿಯೇ ಸರಿದಂತಾಯಿತು. ಏಕೆಂದರೆ ಅಲ್ಲಿ ಕೈಯಿಂದ ಮಾಡಿದ 4 ಗೊಂಬೆಗಳಿದ್ದವು. ಆ ಎಲ್ಲ ಗೊಂಬೆಗಳ ಕಾಲುಗಳು ಮುರಿದಿದ್ದವು ಮತ್ತು ಅವುಗಳಿಗೆ ಸೂಜಿಗಳನ್ನು ಚುಚ್ಚಲಾಗಿತ್ತು. ಅವು ನೋಡಲು ಅಚ್ಚು ನನ್ನಂತೆಯೇ ಇದ್ದವು. ನಾನು ತುಂಬಾ ಹೆದರಿ ಹೋದೆ. ನನ್ನ ದೇಹ ನಡುಗುತ್ತಿತ್ತು. ನಾನು ತೀವ್ರ ಆಲೋಚನೆಯಲ್ಲಿ ಮುಳುಗಿದೆ. ರೋಹಿತ್ನನ್ನು ಕೇಳಬೇಕೆಂದುಕೊಂಡೆ. ಆದರೆ ಅಷ್ಟರಲ್ಲೇ ಆ ಕೆಲಸದವಳ ಹೆದರಿದ ಮುಖ ನೆನಪಾಯಿತು. ಈ ವಿಷಯ ಯಾರಿಗೂ ಹೇಳುವುದಿಲ್ಲ ಎಂದು ನಾನು ಅವಳಿಗೆ ಮಾತು ಕೊಟ್ಟಿದ್ದೆ. ಮಾರನೇ ದಿನ ಬೆಳಿಗ್ಗೆ ನಾನು ಆ ಕೆಲಸದವಳನ್ನು ಕರೆದು ಕೇಳಿದೆ. ಮಂಚದ ಕೆಳಗೆ 4 ಗೊಂಬೆಗಳಿದ್ದವು. ಆದರೆ ಬೆಳಿಗ್ಗೆ ಅಲ್ಲಿಂದ ಮಾಯವಾಗಿವೆ. ಇದೇನು ಅಂತ ನನಗೆ ನಿಜ ಹೇಳು, ಮುಚ್ಚಿಡಬೇಡ. ಅವಳಂದಳು, ಮೇಡಂ, ಯಾರಾದರೂ ನಿಮ್ಮ ಮೇಲೆ ಇಷ್ಟೊಂದು ಪ್ರೀತಿ ತೋರಿಸುತ್ತಿದ್ದಾರೆ ಎಂದರೆ ಅದರ ಹಿಂದೆ ಏನೋ ಒಂದು ಕಾರಣ ಇರುತ್ತದೆ ಎಂದು ನಿಮಗೆ ಅನ್ನಿಸುವುದಿಲ್ಲವೇ? ನಿಮಗಿಂತ ಮುಂಚೆ ಇಲ್ಲಿಗೆ ಇನ್ನೂ ಅನೇಕ ಹುಡುಗಿಯರು ಬಂದಿದ್ದರು. ಅವರೆಲ್ಲರೂ ಸಾಹೇಬ್ರ ಸೌಂದರ್ಯಕ್ಕೆ ಮಾರುಹೋಗಿದ್ದರು. ಸಾಹೇಬ್ರು ಅವರೆಲ್ಲರನ್ನೂ ಹೀಗೆಯೇ ಮದುವೆಯಾಗಿದ್ದರು. ಆದರೆ ಆ ಹುಡುಗಿಯರು ಎಂದು ಮಾತು ಅರ್ಧಕ್ಕೆ ನಿಲ್ಲಿಸಿ, ಮೇಡಂ, ನೀವು ತುಂಬಾ ಮುಗ್ಧರು. ಸಾಹೇಬ್ರಿಂದ ದೂರವಿರಿ. ನಾನು ನಿಮಗೆ ಸಹಾಯ ಮಾಡಲು ಬಯಸುತ್ತೇನೆ ಎಂದಳು. ನನಗೆ ನನ್ನ ಕಿವಿಗಳನ್ನೇ ನಂಬಲು ಸಾಧ್ಯವಾಗಲಿಲ್ಲ. ಮೊದಲು ಆ ಗೊಂಬೆಗಳಿಂದ ಏನಾಗುತ್ತದೆ ಎಂದು ಹೇಳು ಎಂದೆ. ಅವಳಂದಳು, ಮೇಡಂ, ಮೊದಲು ಇದ್ದ ಮಾಲಿಕಿಯರ ಮಂಚದ ಕೆಳಗೂ ಸಾಹೇಬ್ರು ಹೀಗೆಯೇ ಗೊಂಬೆಗಳನ್ನು ಇಡುತ್ತಿದ್ದರು. ನಾನದನ್ನು ಕಣ್ಣಾರೆ ನೋಡಿದ್ದೇನೆ. ನಂತರ ಕೆಲವೇ ದಿನಗಳಲ್ಲಿ ಆ ಮೇಡಂ ತೀರಿಹೋದರು. ಸಾಹೇಬ್ರು ಈ ವಿಷಯ ಯಾರಿಗೂ ಹೇಳಬಾರದು ಎಂದು ನಮಗೆ ಎಚ್ಚರಿಕೆ ನೀಡಿದ್ದಾರೆ.
ಈ ಮಾತನ್ನು ಕೇಳಿ ನಾನು ಗಾಬರಿಯಾದೆ. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅವಳಲ್ಲೇ ಸಲಹೆ ಕೇಳಿದೆ. ಅವಳಂದಳು, ಮೇಡಂ, ನೀವಿಲ್ಲಿಂದ ಪ್ರಾಣ ಉಳಿಸಿಕೊಂಡು ಓಡಿ ಹೋಗಬೇಕು. ಹತ್ತಿರದಲ್ಲೇ ಒಂದು NGO ಇದೆ. ಅಲ್ಲಿ ಅನಾಥ ಹುಡುಗಿಯರಿಗೆ ಆಶ್ರಯ ನೀಡುತ್ತಾರೆ. ನೀವು ಅಲ್ಲಿಗೆ ಹೋಗಿಬಿಡಿ. ಇಲ್ಲದಿದ್ದರೆ ನೀವಿಲ್ಲಿ ಅಕಾಲಿಕ ಮರಣಕ್ಕೆ ಈಡಾಗುತ್ತೀರಿ ಎಂದಳು.
ರೋಹಿತ್ ನನ್ನ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಿದ್ದ, ನನ್ನ ಚಿಕಿತ್ಸೆಗಾಗಿ ಎಷ್ಟೊಂದು ಚಿಂತೆ ಮಾಡ್ತಿದ್ದ. ನೀನು ಶೀಘ್ರದಲ್ಲೇ ಗುಣಮುಖಳಾಗಿ ನಿನ್ನ ಕಾಲುಗಳ ಮೇಲೆ ನಡೆಯುತ್ತೀಯಾ ಎಂದು ನನಗೆ ಭರವಸೆ ನೀಡಿದ್ದ. ಇಷ್ಟೊಂದು ಪ್ರೀತಿಸುವ ವ್ಯಕ್ತಿ ನನ್ನ ಪ್ರಾಣವನ್ನು ಹೇಗೆ ತಾನೇ ತೆಗೆಯಲು ಸಾಧ್ಯ? ಯಾರನ್ನು ನಂಬಬೇಕೋ ಯಾರನ್ನು ನಂಬಬಾರದು ಎಂದು ನನಗೆ ತಿಳಿಯಲಿಲ್ಲ. ಅಷ್ಟರಲ್ಲಿ ಆ ಕೆಲಸದವಳು ಇನ್ನೊಬ್ಬ ಕೆಲಸದಾಕೆಯನ್ನು ಕರೆತಂದಳು. ಅವಳು ಸಹ ಅದೇ ಕಥೆಯನ್ನು ಹೇಳಿದಳು. ಈಗ ನಾನು ನಿಜವಾಗಿಯೂ ಹೆದರಿಹೋದೆ. ಆ ಕೆಲಸದವಳು ಟ್ಯಾಕ್ಸಿ ಕರೆಸಿ ನನ್ನನ್ನು ಅದರಲ್ಲಿ ಕೂರಿಸಿದಳು ಮತ್ತು NGO gate ಬಳಿ ಬಿಡಲು ಡ್ರೈವರ್ಗೆ ಹೇಳಿದಳು. ನಾನು NGO gate ಬಳಿ ಇಳಿದು ನನ್ನ ವೀಲ್ಚೇರ್ ಮೇಲೆ ಕುಳಿತುಕೊಳ್ಳುತ್ತಿದ್ದಾಗ ಹಠಾತ್ತನೆ ನನ್ನ ತಾಯಿ ನನ್ನನ್ನು ನೋಡಿಬಿಟ್ರು. ಅವರು ಗಾಡಿಯನ್ನು ನಿಲ್ಲಿಸಿ ನನ್ನ ಬಳಿ ಬಂದು ನನ್ನನ್ನು ಜೀವಂತವಾಗಿ ನೋಡಿ ಅಳತೊಡಗಿದರು. ಅಮ್ಮನನ್ನು ನೋಡಿ ನನಗೆ ಭಯವಾಯಿತು. ಮತ್ತೆ ಮನೆಗೆ ಕರೆದೊಯ್ದು ವಿಷ ಹಾಕುತ್ತಾರೋ ಎಂದು ಹೆದರಿದೆ. ಆದರೆ ನನ್ನಿಂದ ಓಡಿಹೋಗಲು ಸಾಧ್ಯವಿರಲಿಲ್ಲ. ನನ್ನ ಕಣ್ಣಿನಲ್ಲಿ ಭಯವನ್ನು ಕಂಡು ಅಮ್ಮ ತುಂಬ ನಾಚಿಕೆಪಟ್ಟರು. ಅವರಂದ್ರು, ಮಗಳೇ, ನನ್ನನ್ನು ಕ್ಷಮಿಸಿಬಿಡು. ನಾನು ನಿನಗೆ ಮಾಡಿದ್ದು ಬಹಳ ದೊಡ್ಡ ತಪ್ಪು. ನೀನು ಸತ್ತು ಹೋಗಿದ್ದೀಯಾ ಎಂದು ನಾನು ಭಾವಿಸಿದ್ದೆ. ಆದರೆ ನೀನು ಬದುಕಿದ್ದೀಯಾ. ನನಗೆ ತುಂಬ ಕೋಪ ಬಂತು. ನನ್ನ ಹತ್ತಿರ ಬರಲು ಪ್ರಯತ್ನಿಸಬೇಡಿ, ನಾನು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದೆ. ಅವರು ನನ್ನ ಪಾದಗಳಿಗೆ ಬಿದ್ದು ಬೇಡಿಕೊಂಡರು. ಆ ದಿನ ನಿನ್ನನ್ನು ಕೊಲ್ಲುವುದು ನನ್ನ ನಿರ್ಧಾರವಾಗಿರಲಿಲ್ಲ, ಅದು ನಿನ್ನ ಅಪ್ಪನ ನಿರ್ಧಾರವಾಗಿತ್ತು. ಅಂದು ನಾನು ಅಸಹಾಯಕಳಾಗಿದ್ದೆ. ಆದರೆ ಈಗ ನೀನು ನನ್ನ ಜೊತೆಗಿರು. ನಿನ್ನ ಅಪ್ಪ ನನ್ನಿಂದ ದೂರವಾಗಿ ಎಷ್ಟೋ ದಿನಗಳಾದವು. ಅವರು ಬೇರೆಯದೇ ಪ್ರಪಂಚ ಕಟ್ಟಿಕೊಂಡಿದ್ದಾರೆ ಎಂದರು. ನೀವು ನನ್ನನ್ನು ಮತ್ತೆ ಕೊಲ್ಲುವುದಿಲ್ಲ ಎಂದು ನಾನು ಹೇಗೆ ನಂಬಲಿ ಎಂದು ಕೇಳಿದೆ. ಅಮ್ಮ ಅಳುತ್ತಾ ಹೇಳಿದ್ರು, ನನ್ನ ಮಗುವೇ, ನನ್ನನ್ನು ನಂಬು. ನನ್ನ ತವಕಿಸುತ್ತಿರುವ ಈ ಮಾತೃತ್ವಕ್ಕೆ ನೆಮ್ಮದಿ ಕೊಡು. ನನಗೆ ಒಂದು ಅವಕಾಶ ಕೊಡು ಎಂದರು. ನನ್ನ ಮನಸ್ಸು ಕರಗಿತು. ನಾನು ಅವರನ್ನು ಅಪ್ಪಿಕೊಂಡು ತುಂಬಾ ಅತ್ತೆ. ಅವರು ನನ್ನನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಅಪ್ಪ ಮತ್ತು ನಿಮಗೆ ವಿಚ್ಛೇದನ ಏಕಾಯಿತು ಎಂದು ಕೇಳಿದೆ. ಅಮ್ಮ ಅಂದ್ರು, ನಿನ್ನ ಅಪ್ಪನಿಗೆ ನನ್ನ ಜೊತೆ ಇರಲು ಇಷ್ಟವಿರಲಿಲ್ಲ. ನಿನ್ನನ್ನು ಕೊಲ್ಲಲು ನಾನು ಸಹಾಯ ಮಾಡದಿದ್ರೆ ನಮ್ಮಿಬ್ಬರನ್ನೂ ಕೊಲ್ಲುವುದಾಗಿ ಅವರು ಬೆದರಿಕೆ ಹಾಕಿದ್ರು. ಹಾಗಾಗಿ ನಾನು ಹೆದರಿ ಅವರಿಗೆ ಸಾಥ್ ನೀಡಿದೆ. ಆದ್ರೆ ನಾನು ಅಷ್ಟು ದುರ್ಬಲಳಾಗಬಾರದಿತ್ತು. ನಂತರ ನಿನ್ನ ಅಪ್ಪ ಎರಡನೇ ಮದುವೆಯಾದ್ರು. ನಾನು ನನ್ನ ಅಣ್ಣನ ಮನೆಗೆ ಹೋದೆ. ಆದ್ರೆ ಅಲ್ಲಿಯೂ ಯಾರೂ ನನಗೆ ಸಾಥ್ ನೀಡಲಿಲ್ಲ. ಗಂಡ ಎರಡನೇ ಮದುವೆಯಾದ ಎಂದರೆ ಅದಕ್ಕೆ ಹೆಂಡತಿಯೇ ಕಾರಣ ಎಂದು ಎಲ್ಲರೂ ನನ್ನನ್ನೇ ದೂಷಿಸಿದರು. ಅಮ್ಮ ಅಳುತ್ತಾ ಮುಂದುವರಿಸಿದ್ರು, ನಾನು ಎಂತಹ ತಾಯಿ, ನನ್ನ ಸ್ವಂತ ಮಗಳಿಗೆ ವಿಷ ನೀಡಿದೆ. ನನಗೆ ಒಂದು ಕ್ಷಣವೂ ನೆಮ್ಮದಿಯಿರಲಿಲ್ಲ. ಮೊದಲು ನಾನು ಹಣದ ಆಶೆಯಲ್ಲಿದ್ದೆ. ಆದರೆ ಯಾವ ಪುರುಷನೂ ನಂಬಿಕೆಗೆ ಅರ್ಹನಲ್ಲ ಎಂದು ನನಗೆ ಅರ್ಥವಾಯಿತು. ವಿಚ್ಛೇದನದ ನಂತರ ನಾನು ಕೆಲಸ ಹುಡುಕಿದೆ. ಈಗ ಕೆಲಸ ಸಿಕ್ಕಿದೆ. ನಾನು ಕೆಲಸ ಮಾಡಲು ಪ್ರಾರಂಭಿಸಿದ ನಂತರ ನನಗೆ ನನ್ನ ತಪ್ಪಿನ ಅರಿವಾಯಿತು.
ದೇವರಿಗೆ ಸಾವಿರಾರು ಜನ ಮಕ್ಕಳಿಗಾಗಿ ಬೇಡಿಕೊಳ್ಳುತ್ತಾರೆ. ಆದರೆ ದೇವರು ನನಗೆ ನೀಡಿದ್ದ ಮಗಳನ್ನು ನಾನು ಗೌರವಿಸಲಿಲ್ಲ. ನನ್ನನ್ನು ಕ್ಷಮಿಸಿಬಿಡು. ಅಮ್ಮನ ಪಶ್ಚಾತ್ತಾಪ ಕಂಡು ನಾನು ಅವರನ್ನು ಕ್ಷಮಿಸಿದೆ. ಅಮ್ಮ ನನ್ನನ್ನು ಎಲ್ಲಿಯೂ ಹೋಗಲು ಬಿಡುವುದಿಲ್ಲ ಎಂದರು. ನಾನು ಕಳೆದ ಕೆಲವು ವರ್ಷಗಳಲ್ಲಿ ನಡೆದಿದ್ದನ್ನೆಲ್ಲ ಅಮ್ಮನಿಗೆ ಹೇಳಿದೆ. ರೋಹಿತ್ ಎಂಬ ವ್ಯಕ್ತಿ ನನಗೆ ಆಶ್ರಯ ನೀಡಿದ್ದ, ನನ್ನನ್ನು ಮದುವೆಯಾಗಿದ್ದ. ಆದರೆ ಕೆಲಸದವರು ಹೇಳಿದ ಪ್ರಕಾರ ಅವನು ಒಳ್ಳೆಯವನಲ್ಲ. ಅವನು ತನ್ನ ಹೆಂಡತಿಯರ ಹೂಬಹು ಗೊಂಬೆಗಳನ್ನು ಮಂಚದ ಕೆಳಗೆ ಇಟ್ಟು ಮಾಟಮಂತ್ರ ಮಾಡುತ್ತಾನೆ ಮತ್ತು ನಂತರ ಅವರು ಸಾಯುತ್ತಾರೆ ಎಂದು ತಿಳಿಯಿತು. ಹಾಗಾಗಿ ನಾನು ಅಲ್ಲಿಂದ ಓಡಿ ಬಂದೆ ಎಂದು ಅಳುತ್ತಾ ಹೇಳಿದೆ. ಅಮ್ಮ ಅಂದ್ರು, ಇದೆಲ್ಲದಕ್ಕೂ ನಾನೇ ಕಾರಣ. ನಾನು ಸರಿಯಾದ ತಾಯಿಯಾಗಿದ್ರೆ ನಿನಗೆ ಇಂತಹ ಕಷ್ಟ ಬರುತ್ತಿರಲಿಲ್ಲ. ಈಗ ನಾನು ಅಮ್ಮನ ಜೊತೆ ಇರತೊಡಗಿದೆ. ಅಮ್ಮನಿಗೆ ಈ ವಯಸ್ಸಿನಲ್ಲೂ ತುಂಬ ಸೌಂದರ್ಯವಿತ್ತು. ಅವರು ನನ್ನ ತಾಯಿ ಎನ್ನುವುದಕ್ಕಿಂತ ಅಕ್ಕನಂತೆ ಕಾಣುತ್ತಿದ್ದರು. ಅಮ್ಮ ಕೆಲಸ ಮಾಡುವ ಕಂಪನಿಯಿಂದಲೇ ಅವರಿಗೆ ಮನೆ ಮತ್ತು ಗಾಡಿ ಸಿಕ್ಕಿತ್ತು. ಅವರು ಒಂದು ಒಳ್ಳೆಯ ಹುದ್ದೆಯಲ್ಲಿದ್ರು. ಅವರು ನನಗೆ ಧೈರ್ಯ ತುಂಬಿದ್ರು. ನಾನು ನಿನಗೆ ನಿನ್ನ ಪತಿಯಿಂದ ವಿಚ್ಛೇದನ ಕೊಡಿಸುತ್ತೇನೆ. ನೀನು ಈಗ ಒಬ್ಬಂಟಿಯಲ್ಲ, ನಾನು ನಿನ್ನ ಜೊತೆಗಿದ್ದೇನೆ. ರೋಹಿತ್ನನ್ನು ಬಿಟ್ಟು ಬಂದಿದ್ದಕ್ಕೆ ನನಗೆ ಒಂದು ಕಡೆ ದುಃಖವಿತ್ತು. ನನ್ನ ನೆನಪು ಕಾಡುತ್ತಿತ್ತು. ಆದರೆ ಅವನ ಅಸಲಿ ಮುಖವೇನೆಂದು ನನಗೆ ತಿಳಿಯಲಿಲ್ಲ. ಒಂದು ದಿನ ಅಮ್ಮ ಕೆಲಸ ಮುಗಿಸಿ ಬಂದ ಮೇಲೆ ನನ್ನ ಮುಂದೆ ವಿಚ್ಛೇದನದ ಪೇಪರ್ಗಳನ್ನು ಇಟ್ಟರು. ನಾನು ಪೇಪರ್ಗಳನ್ನು ಸಿದ್ಧಪಡಿಸಿದ್ದೇನೆ, ನೀನು ಇವುಗಳ ಮೇಲೆ ಸಹಿ ಮಾಡು ಎಂದರು. ವಿಚ್ಛೇದನದ ಪೇಪರ್ ನೋಡಿ ನನ್ನ ಹೃದಯ ಏಕೋ ಜೋರಾಗಿ ಬಡಿದುಕೊಳ್ಳತೊಡಗಿತು.
ನಾನು ಅಮ್ಮನಿಂದ ವಿಚ್ಛೇದನದ ಪೇಪರ್ಗಳನ್ನು ಪಡೆದುಕೊಂಡೆ. ನಾನು ಯೋಚಿಸಿ ಸಹಿ ಮಾಡುತ್ತೇನೆ ಎಂದು ಹೇಳಿದೆ. ನಾನು ಪ್ರತಿದಿನ ಆ ಪೇಪರ್ಗಳನ್ನು ನೋಡುತ್ತಿದ್ದೆ. ಆದ್ರಿ ಸಹಿ ಮಾಡಲು ನನ್ನ ಮನಸ್ಸು ಒಪ್ಪುತ್ತಿರಲಿಲ್ಲ. ಅಮ್ಮ ಪ್ರತಿದಿನ ಪೇಪರ್ ಕೇಳುತ್ತಿದ್ದರು. ಬೇಗ ಸಹಿ ಮಾಡು, ಆಮೇಲೆ ರೋಹಿತ್ನಿಂದಲೂ ಸಹಿ ಮಾಡಿಸಬೇಕು ಎಂದು ಒತ್ತಾಯಿಸುತ್ತಿದ್ದರು. ನಾನು ಅಮ್ಮನ ಜೊತೆ ಬಂದು ಒಂದು ತಿಂಗಳಾಗಿತ್ತು. ಒಂದು ರಾತ್ರಿ ನನಗೆ ತುಂಬಾ ಬಾಯಾರಿಕೆಯಾಯಿತು. ಸಾಮಾನ್ಯವಾಗಿ ಅಮ್ಮ ನನ್ನ ಕೋಣೆಯಲ್ಲಿ ನೀರಿನ ಜಗ್ ಇಡುತ್ತಿದ್ದರು. ಆದರೆ ಅಂದು ನೀರಿರಲಿಲ್ಲ. ನಾನು ವೀಲ್ಚೇರ್ ಏರಿ ಅಡುಗೆ ಮನೆಗೆ ಹೊರಟೆ. ಆಗ ಅಮ್ಮನ ಕೋಣೆಯಿಂದ ಮಾತು ಕೇಳಿಸಿತು. ಯಾರ ಜೊತೆ ಮಾತನಾಡುತ್ತಿದ್ದಾರೆ ಎಂದು ತಿಳಿಯಲು ಕುತೂಹಲವಾಯಿತು. ಅಮ್ಮ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡಿದ್ದೇನೆ ಎಂದಿದ್ದರಲ್ಲ, ಮತ್ತೆ ಯಾರಿರಬಹುದು? ನಾನು ಗಮನವಿಟ್ಟು ಕೇಳಿದಾಗ ಒಬ್ಬ ಪುರುಷನ ಧ್ವನಿ ಕೇಳಿಸಿತು. ಆ ವ್ಯಕ್ತಿ ಅಮ್ಮನಿಗೆ ಹೇಳುತ್ತಿದ್ದ, ನಿನ್ನ ಮಗಳಿಗೆ ಬೇಗ ವಿಚ್ಛೇದನ ಕೊಡಿಸು, ಇಲ್ಲದಿದ್ದರೆ ನಿನ್ನನ್ನು ಕೆಲಸದಿಂದ ತೆಗೆದುಹಾಕುತ್ತೇನೆ. ಬಹುಶಃ ಅವನು ಅಮ್ಮನ ಬಾಸ್ ಇರಬೇಕು. ಅವನು ಮುಂದುವರಿಸಿದ, ನನ್ನನ್ನು ಮದುವೆಯಾಗುವ ಕನಸು ಕಾಣುತ್ತಿದ್ದೀಯಲ್ಲ, ಅದು ನೆರವೇರಬೇಕಾದ್ರೆ ನಾನು ಹೇಳಿದ ಕೆಲಸ ಮಾಡು. ನಾನು ಈ ಮನೆ ಮತ್ತು ಗಾಡಿ ವಾಪಸ್ ಪಡೆದರೆ ನೀನು ಬೀದಿಗೆ ಬರುತ್ತೀಯ. ನಿನ್ನ ಮಗಳ ಕೆಲಸದವಳಿಗೆ ಹಣ ಕೊಟ್ಟು ಅವಳ ಮನಸ್ಸಿನಲ್ಲಿ ಸಂಶಯ ಹುಟ್ಟಿಸಿ ಸುಳ್ಳು ಗೊಂಬೆಗಳನ್ನು ಇರಿಸಿ ಅವಳನ್ನು ಮನೆಯಿಂದ ಹೊರಬರುವಂತೆ ಮಾಡಿದ್ದೇ ನಾನು. ಆದರೆ ನೀನು ಇನ್ನೂ ಅವಳಿಂದ ಸಹಿ ಮಾಡಿಸಿಲ್ಲ. ಆ ಅಂಗವಿಕಲ ಹುಡುಗಿ ನನ್ನ ಮಗನ ಜೀವನದಲ್ಲಿ ಇರಬಾರದು. ನನಗೆ ಶಾಕ್ ಆಯಿತು. ಇದು ನನ್ನ ಬಗ್ಗೆಯೇ ನಡೆಯುತ್ತಿದ್ದ ಮಾತುಕತೆ. ಖಂಡಿತವಾಗಿಯೂ ಆ ವ್ಯಕ್ತಿ ನನ್ನ ಪತಿ ರೋಹಿತ್ನ ತಂದೆ. ಅಮ್ಮ ಅಂದರು, ನೀವು ಹೇಳಿದಂತೆಯೇ ಆಗುತ್ತದೆ. ನನ್ನ ಮಗಳು ತುಂಬಾ ಮುಗ್ಧಳು. ಅವಳ ನಂಬಿಕೆ ಗಳಿಸಲು ಸ್ವಲ್ಪ ಸಮಯ ಬೇಕಾಯಿತು. ಶೀಘ್ರದಲ್ಲೇ ಸಹಿ ಮಾಡಿಸುತ್ತೇನೆ. ಈಗ ನನಗೆ ಅಸಲಿ ವಿಷಯ ತಿಳಿಯಿತು. ನನ್ನ ಪ್ರೀತಿಯ ಪತಿಯನ್ನು ನಾನು ಎಷ್ಟು ಸುಲಭವಾಗಿ ಅನುಮಾನಿಸಿ ಬಿಟ್ಟು ಬಂದಿದ್ದೆ. ಹೆತ್ತ ಮಗಳಿಗೆ ವಿಷ ಹಾಕಿದ ತಾಯಿ ಇಷ್ಟು ಬೇಗ ಒಳ್ಳೆಯವಳಾಗಲು ಹೇಗೆ ಸಾಧ್ಯ ಎಂದು ನಾನು ಯೋಚಿಸಬೇಕಿತ್ತು. ಆ ಕೆಲಸದವಳು ಸಹ ಇವರ ಜೊತೆ ಸೇರಿಕೊಂಡಿದ್ದಳು.
ನನಗೆ ಅಲ್ಲಿ ಉಸಿರುಗಟ್ಟಿದಂತಾಯಿತು. ಹೇಗಾದರೂ ಮಾಡಿ ಇಲ್ಲಿಂದ ತಪ್ಪಿಸಿಕೊಳ್ಳಬೇಕು ಎಂದು ನಿರ್ಧರಿಸಿ ಸುಮ್ಮನೆ ಬಂದು ಮಲಗಿದೆ. ಮರುದಿನ ಅಮ್ಮ ಆಫೀಸಿಗೆ ಹೋದಾಗ ಅವರ ನಂಬಿಕಸ್ಥ ಕೆಲಸದವಳು ನನ್ನ ಮೇಲೆ ನಿಗಾ ಇಡಲು ಬಂದಳು. ನಾನು ಅವಳ ಹತ್ತಿರ ಹಣದ ಆಸೆ ತೋರಿಸಿ ಹೇಳಿದೆ, ನನ್ನ ಅಮ್ಮ ತುಂಬಾ ಕ್ರೂರಿ, ನನ್ನ ಸಂಸಾರ ಹಾಳು ಮಾಡುತ್ತಿದ್ದಾಳೆ, ದಯವಿಟ್ಟು ನನ್ನನ್ನು ನನ್ನ ಪತಿಯ ಮನೆಗೆ ತಲುಪಿಸು, ನಿನಗೆ ಎಷ್ಟು ಬೇಕೋ ಅಷ್ಟು ಹಣ ಕೊಡುತ್ತೇನೆ. ಅವಳಿಗೆ ಹಣದ ಅವಶ್ಯಕತೆಯಿತ್ತು, ಹಾಗಾಗಿ ಒಪ್ಪಿದಳು. ನಾನು ತಕ್ಷಣ ನನ್ನ ಕೈಯಲ್ಲಿದ್ದ ಚಿನ್ನದ ಬಳೆಗಳನ್ನು ಅವಳಿಗೆ ಕೊಟ್ಟೆ. ಅವಳು ನನ್ನನ್ನು ಆಟೋದಲ್ಲಿ ಕೂರಿಸಿ ರೋಹಿತ್ ಬಳಿ ಕರೆದೊಯ್ದಳು. ರೋಹಿತ್ ನನ್ನ ನೆನಕಿನಲ್ಲಿ ಸೊರಗಿ ಹೋಗಿದ್ದ. ನನ್ನನ್ನು ಕಂಡು ಆಶ್ಚರ್ಯದಿಂದ ಕೇಳಿದ, ಎಲ್ಲಿಗೆ ಹೋಗಿದ್ದೆ ಮಂಜು? ತಿಳಿಸದೆ ಯಾಕೆ ಹೋದೆ? ನನ್ನಿಂದ ಏನು ತಪ್ಪಾಯಿತು? ನಾನಂದೆ, ರೋಹಿತ್, ನನ್ನನ್ನು ಕ್ಷಮಿಸು. ನಿನ್ನ ಕೆಲಸದವಳು ನೀನು ಹುಡುಗಿಯರನ್ನು ಕೊಲ್ಲುತ್ತೀಯಾ ಎಂದು ಸುಳ್ಳು ಹೇಳಿದ್ದಳು. ಗೊಂಬೆಗಳನ್ನು ತೋರಿಸಿದ್ದಳು. ನಾನು ರೋಹಿತ್ಗೆ ಅಸಲಿ ವಿಷಯ ತಿಳಿಸಿದೆ. ಆ ಕೆಲಸದವಳು ಮನೆಯಲ್ಲಿರಲಿಲ್ಲ. ನಾನು ಹೋದಾಗ ಅವಳು ರೋಹಿತ್ಗೆ ನಿಮ್ಮ ಹೆಂಡತಿ ಇನ್ನು ಎಂದಿಗೂ ವಾಪಸ್ ಬರುವುದಿಲ್ಲ ಎಂದು ಹೇಳಿ ಅಪ್ಪ ಅಮ್ಮನ ಬಳಿ ಹೋದಳು ಎಂದು ಸುಳ್ಳು ಹೇಳಿದ್ದಳು. ರೋಹಿತ್ ಅಂದನು, ನನ್ನ ತಂದೆ ಮೊದಲಿನಿಂದಲೂ ಅಷ್ಟೇ, ಅವರ ಅಯ್ಯಾಶಿ ಜೀವನ ನನಗೆ ಇಷ್ಟವಿಲ್ಲ, ಅದಕ್ಕೆ ನಾನು ಅವರಿಂದ ದೂರವಿದ್ದೇನೆ. ಅವರು ಸುಂದರ ಮಹಿಳೆಯರಿಗೆ ಮದುವೆಯ ಆಸೆ ತೋರಿಸಿ ತಮ್ಮ ಕೆಲಸ ಮುಗಿದ ಮೇಲೆ ಕೈಬಿಡುತ್ತಾರೆ. ಅಮ್ಮನನ್ನು ಅವರು ಹಾಗೆ ಬಳಸಿಕೊಳ್ಳುತ್ತಿದ್ದಾರೆ ಎಂಬುದು ನನಗೆ ಅರ್ಥವಾಯಿತು. ರೋಹಿತ್ ನನ್ನ ಕೈ ಹಿಡಿದು ಹೇಳಿದ, ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ. ಕೆಲವು ದಿನಗಳ ನಂತರ ಅಮ್ಮ ನನ್ನ ಮನೆಗೆ ಬಂದರು. ನನ್ನ ಜೊತೆ ಬಾ, ಈ ಮನುಷ್ಯ ನಿನಗೆ ಅಪಾಯಕಾರಿ, ನಾನು ನಿನಗೆ ವಿಚ್ಛೇದನ ಕೊಡಿಸುತ್ತೇನೆ ಎಂದು ಮತ್ತೆ ನಾಟಕವಾಡಿದರು. ನಾನಂದೆ, ನಿಮ್ಮ ಅಸಲಿ ಮುಖ ನನಗೆ ತಿಳಿದಿದೆ. ಅಂದು ರಾತ್ರಿ ನೀವು ಮಾತನಾಡಿದ್ದೆಲ್ಲವನ್ನೂ ನಾನು ಕೇಳಿಸಿಕೊಂಡಿದ್ದೇನೆ. ಈಗ ನೀವೇನಾದರೂ ಗಲಾಟೆ ಮಾಡಿದರೆ ಪೊಲೀಸರಿಗೆ ಒಪ್ಪಿಸುತ್ತೇನೆ. ಪೊಲೀಸ್ ಹೆಸರು ಕೇಳಿ ಅಮ್ಮ ಬೆದರಿದರು. ನನ್ನನ್ನು ಕೊಲ್ಲಲು ಯತ್ನಿಸಿದ ನಿಮ್ಮನ್ನು ಕ್ಷಮಿಸಲು ಸಾಧ್ಯವಿಲ್ಲ ಎಂದು ಹೇಳಿ ನಾನು ಪೊಲೀಸರಿಗೆ ದೂರು ನೀಡಿದೆ. ಅವರು ಅಮ್ಮನನ್ನು ಬಂಧಿಸಿದರು. ನನಗೆ ಬೇರೆ ದಾರಿ ಇರಲಿಲ್ಲ. ಇಲ್ಲದಿದ್ದರೆ ಅವರು ನನ್ನನ್ನು ಸುಖವಾಗಿ ಇರಲು ಬಿಡುವುದಿಲ್ಲ. ದೇವರ ದಯೆಯಿಂದ ಎಲ್ಲವೂ ಸರಿಯಾಯಿತು. ರೋಹಿತ್ ನನ್ನನ್ನು ವಿದೇಶಕ್ಕೆ ಚಿಕಿತ್ಸೆಗಾಗಿ ಕರೆದು ಹೋದರು. ವೈದ್ಯರು ಆಪರೇಷನ್ ಮಾಡಿದರೆ ನಡೆಯಬಹುದು ಎಂದು ಭರವಸೆ ನೀಡಿದರು. ರೋಹಿತ್ ನನ್ನನ್ನು ಮಗುವಿನಂತೆ ನೋಡಿಕೊಂಡರು. ಆಪರೇಷನ್ ಯಶಸ್ವಿಯಾಯಿತು ಮತ್ತು ನಾನು ನಿಧಾನವಾಗಿ ನನ್ನ ಕಾಲುಗಳ ಮೇಲೆ ನಡೆಯಲು ಪ್ರಾರಂಭಿಸಿದೆ. ದೇವರಿಗೆ ಎಷ್ಟು ಧನ್ಯವಾದ ಹೇರಿದರೂ ಸಾಲದು. ಅವರು ನನಗೆ ಇಂತಹ ಅದ್ಭುತ ಜೀವನ ಸಂಗಾತಿಯನ್ನು ನೀಡಿದರು. ನಿಮಗೆ ಈ ಕಥೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ.